ಗರ್ಭನಿರೋಧಕ ವಿಧಾನಗಳು. ಅಂತರ ಇಡುವ ವಿಧಾನ ಅಂದರೆ ತಾತ್ಕಾಲಿಕ ವಿಧಾನ. ಅಂತರ ಇಡುವ ವಿಧಾನದಲ್ಲಿ ಮಾಲಾಯನ್, ಎಮರ್ಜೆನ್ಸಿ ಗುಳಿಗೆ, ಛಾಯಾ ಇವು ನುಂಗುವ ಗುಳಿಗೆಗಳಾಗಿರುತ್ತವೆ. ಅಂತರ ಲಸಿಕೆ ಮತ್ತು ಕಾಪರ್ ಟಿ, PPIUCD, Nirodh ಇವು ತಾತ್ಕಾಲಿಕ ವಿಧಾನಗಳಲ್ಲಿ ಬರುತ್ತವೆ. ಮಾಲಾಯನ್ ಪ್ಯಾಕ್ನಲ್ಲಿ 28 ಮಾತ್ರೆಗಳಿರುತ್ತವೆ. 21 ಮಾತ್ರೆಗಳು ಹಾರ್ಮೋನ್ ಮಾತ್ರೆಗಳು ಮತ್ತು ಉಳಿದ 7 ಮಾತ್ರೆಗಳು ಕಪ್ಪು ಬಣ್ಣದ್ದು ಕಬ್ಬಿಣಾಂಶದ ಮಾತ್ರೆಗಳು ಆಗಿರುತ್ತದೆ. ಋತುಚಕ್ರವಾದ 5ನೇ ದಿನದಿಂದ ಈ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು. ಗರ್ಭಪಾತವಾದ ಮೊದಲನೇ ದಿನ ತೆಗೆದುಕೊಳ್ಳಬೇಕು. ಸಾಮಾನ್ಯ ಹೆರಿಗೆ ಮತ್ತು ಸಿಜೇರಿಯನ್ ಆದವರು 6 ತಿಂಗಳ ನಂತರ ಈ ಮಾತ್ರೆಯನ್ನು ತೆಗೆದುಕೊಳ್ಳಲು ಆರಂಭಿಸಬೇಕು. 28 ದಿನ ಆದ ಮೇಲೆ ಋತುಚಕ್ರ ಆಗದೇ ಇದ್ದಲ್ಲಿ ಮತ್ತೆ ಹೊಸ ಪ್ಯಾಕನ್ನು ತೆಗೆದುಕೊಳ್ಳಬೇಕು. ಋತುಚಕ್ರ ಆದ ಮೇಲೆ ಮತ್ತೆ 5 ದಿನದ ನಂತರ ಮತ್ತೆ ಹೊಸ ಪ್ಯಾಕನ್ನು ಬಳಸಬೇಕು. ಈ ಪ್ಯಾಕ್ನ ಹಿಂಭಾಗದಲ್ಲಿರುವ ಬಾಣದ ಗುರುತಿನ ಅನುಸಾರವಾಗಿ ಮಾತ್ರೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮಾಲೈನ್ ಆರಂಭಿಸುವ ಮೊದಲು ವೈದ್ಯರ ಸಲಹೆ ತೆಗೆದುಕೊಳ್ಳುವುದು ಒಳ್ಳೆಯದು. ರಕ್ತದ ಒತ್ತಡ, ಹೃದಯ ಕಾಯಿಲೆ, ರಕ್ತಹೀನತೆ, ಕ್ಷಯರೋಗ, ಉದರ ಕಾಯಿಲೆ, 6 ತಿಂಗಳವರೆಗೆ ಹಾಲುಣಿಸುವ ತಾಯಂದಿರು, ತುಂಬ ಹೊಟ್ಟೆ ನೋವು ಇರುವವರು, ಹೆಚ್ಚು ರಕ್ತಸ್ರಾವವಾಗುವವರು, ನವದಂಪತಿಗಳು ಮತ್ತು ಮಕ್ಕಳಾಗದವರು ಇದನ್ನು ತೆಗೆದುಕೊಳ್ಳಬಾರದು. ಪ್ರತಿದಿನ ನಿಯಮಿತ ವೇಳೆಗೆ ರಾತ್ರಿ ಊಟವಾದ ಬಳಿಕ ಈ ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. Easy pills. ಮಹಿಳೆ ತಾತ್ಕಾಲಿಕ ವಿಧಾನವನ್ನು ಬಳಸಲು ಮರೆತು ಅವಳಿಗೆ ಗರ್ಭ ಧರಿಸುವ ಸಂಶಯವಿದ್ದರೆ ಆಗ ಈಸಿ ಪಿಲ್ಸನ್ನು ತೆಗೆದುಕೊಳ್ಳಬೇಕು. ಸಂಭೋಗ ಆದ 72 ಗಂಟೆಯೊಳಗೆ ಒಂದು ಮಾತ್ರೆಯನ್ನು ತೆಗೆದುಕೊಂಡು ಮತ್ತು 12 ಗಂಟೆಯ ನಂತರ ಇನ್ನೊಂದು ಮಾತ್ರೆಗಳನ್ನು ಸೇವಿಸಬೇಕಾಗುತ್ತದೆ. ಛಾಯಾ ನುಂಗುವ ಮಾತ್ರೆ, ಇದರಲ್ಲಿ ಹಾರ್ಮೋನ್ ಇರುವುದಿಲ್ಲ. ಮೊದಲ 3 ತಿಂಗಳು ವಾರಕ್ಕೆರಡು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ನಂತರ ವಾರಕ್ಕೆ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ಹೆರಿಗೆಯಾದ ಮಹಿಳೆ ಹೆರಿಗೆಯಾದ ದಿನದಿಂದಲೇ ಈ ಮಾತ್ರೆಯನ್ನು ತೆಗೆದುಕೊಳ್ಳಬಹುದು. ಸಹಜ ಇದ್ದ ಮಹಿಳೆ ಋತುಚಕ್ರವಾದ ದಿನದಿಂದ ಈ ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ಋತುಚಕ್ರವಾದ ದಿನದಿಂದ ತೆಗೆದುಕೊಂಡರೆ ನಂತರ 3 ದಿನ ಬಿಟ್ಟು ಮತ್ತೊಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು. ಉದಾಹರಣೆಗೆ ಭಾನುವಾರ ತೆಗೆದುಕೊಂಡರೆ ಮತ್ತೊಂದು ಮಾತ್ರೆಯನ್ನು ಬುಧವಾರ ತೆಗೆದುಕೊಳ್ಳಬೇಕು. ಮಾತ್ರೆ ನುಂಗಲು ಮರೆತರೆ 7 ದಿನದ ಒಳಗೆ ಮತ್ತೊಂದು ಮಾತ್ರೆಯನ್ನು ತೆಗೆದುಕೊಳ್ಳಬಹುದು. 7 ದಿನವೂ ಮರೆತರೆ ಮಾತ್ರೆಯನ್ನು ತೆಗೆದುಕೊಳ್ಳಲು ಬರುವುದಿಲ್ಲ.
ನಿರೋಧನ್ನು ಬಳಸಬೇಕಾಗುತ್ತದೆ. ಜಾಂಡೀಸ್, ಲಿವರ್ ತೊಂದರೆ, TB, kidney ಕಾಯಿಲೆ ಇದ್ದವರು ಈ ವಿಧಾನವನ್ನು ಬಳಸಬಾರದು. ಅಂತರ ಲಸಿಕೆ ಇದು ಮಹಿಳೆಯರು ತೆಗೆದುಕೊಳ್ಳುವಂಥ ಲಸಿಕೆ ಆಗಿದೆ. ಮಹಿಳೆ ಋತುಚಕ್ರ ಆದ 7 ದಿನದೊಳಗೆ ಈ ಲಸಿಕೆಯನ್ನು ಪಡೆಯಬಹುದು. ಗರ್ಭಪಾತ ಆಗಿ 7 ದಿನದೊಳಗೆ ತೆಗೆದುಕೊಳ್ಳಬೇಕು. ಹೆರಿಗೆ ಆಗಿ 6 ವಾರದ ನಂತರ ಈ ಲಸಿಕೆಯನ್ನು ಪಡೆಯಬಹುದು. ಎದೆ ಹಾಲು ಉಣಿಸದೇ ಇದ್ದರೆ 4 ವಾರದ ನಂತರ ಈ ಲಸಿಕೆಯನ್ನು ತೆಗೆದುಕೊಳ್ಳಬಹುದು. 3 ತಿಂಗಳಿಗೊಮ್ಮೆ ಈ ಲಸಿಕೆಯನ್ನು ತೆಗೆದುಕೊಳ್ಳಬೇಕು. ಎರಡನೇ ಲಸಿಕೆ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಲು ಮರೆತರೆ 4 ವಾರದೊಳಗೆ ಮತ್ತೆ ತೆಗೆದುಕೊಳ್ಳಬಹುದು. ಇಲ್ಲದೇ ಹೋದರೆ ಯೂರಿನ್ ಟೆಸ್ಟ್ ಮಾಡಿಸಿ ಬೇರೆ ತಾತ್ಕಾಲಿಕ ವಿಧಾನವನ್ನು ಬಳಸಬೇಕಾಗುವುದು. IUCD ಅಥವಾ ಕಾಪರ್ ಟಿ ಇದು ಮಹಿಳೆಯರ ಗರ್ಭಾಶಯದಲ್ಲಿ ಅಳವಡಿಸುವ ಸಾಧನವಾಗಿರುತ್ತದೆ. ಇದು ಒಂದು ಇಂಗ್ಲಿಷ್ ಟೀ ಆಕಾರದ ಪ್ಲಾಸ್ಟಿಕ್ಕಿನಿಂದ ಮಾಡಿದ ಚಿಕ್ಕ ಸಾಧನವಾಗಿರುತ್ತದೆ. ಇದರಲ್ಲಿ ತೆಳುವಾದ ತಾಮ್ರದ ತಂತಿ ಮತ್ತು 2 ಪ್ಲಾಸ್ಟಿಕ್ ದಾರಗಳು ಅದರ ಬುಡದಲ್ಲಿ ಇರುತ್ತವೆ. ಇದು ಅಂಡಾಣುವಿನ ಜೊತೆ ಸೇರದಂತೆ ತಡೆಹಿಡಿಯುತ್ತದೆ. ಇದರಲ್ಲಿ 2 ವಿಧದ್ದು ಇರುತ್ತದೆ. ಒಂದು 10 ವರ್ಷದ ಕಾಪರ್ ಟಿ, ಮತ್ತೊಂದು 5 ವರ್ಷದ ಕಾಪರ್ ಟಿ. ನಿಮಗೆ ಬೇಡವೆನಿಸಿದಾಗ ಇದನ್ನು ತೆಗೆಸಿಕೊಳ್ಳಬಹುದು. ಮಹಿಳೆಯರು ಋತುಚಕ್ರವಾದ 5ರಿಂದ 10 ದಿನದ ಒಳಗೆ ಅಳವಡಿಸಿಕೊಳ್ಳಬೇಕು. ಸಾಮಾನ್ಯ ಹೆರಿಗೆಯಾದ 6 ವಾರಗಳ ನಂತರ ಅಳವಡಿಸಿಕೊಳ್ಳಬೇಕು. ಇದರಲ್ಲಿ ಮತ್ತೊಂದು PPIUCD ಅಂತ ಇರುತ್ತದೆ. ಇದು ಮಹಿಳೆಯು ಹೆರಿಗೆಯಾದ 48 ಗಂಟೆಯ ಒಳಗೆ ಇದನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಆಸ್ಪತ್ರೆಯಲ್ಲಿ ತರಬೇತಿ ಹೊಂದಿದ ವೈದ್ಯರು ಅಥವಾ ನರ್ಸ್ ಇದನ್ನು ಅಳವಡಿಸಿಕೊಡುತ್ತಾರೆ. ನಿರೋಧ್ ಅಥವಾ ಕಾಂಡೋಮ್ ಇದು ಪುರುಷರು ಬಳಸುವ ಅಂತರವಿಡುವ ವಿಧಾನ. ಕಾಂಡೋಮ್ ಒಂದು ತೆಳ್ಳಗಿನ ರಬ್ಬರ ಚೀಲದಂತಿದ್ದು ಅದು ವೀರ್ಯಾಣುಗಳನ್ನು ತನ್ನೊಳಗೆ ಸಂಗ್ರಹಿಸಿಕೊಂಡು ವೀರ್ಯಾಣು ಅಂಡಾಣುವಿನ ಸಂಪರ್ಕಕ್ಕೆ ಬಾರದಂತೆ ತಡೆದು ಗರ್ಭಧಾರಣೆ ಸಾಧ್ಯತೆ ಕಡಿಮೆ ಮಾಡುತ್ತದೆ. ನಿರೋಧ್ ಗರ್ಭಧಾರಣೆ, ಜನನಾಂಗದ ಸೋಂಕು, HIV ಸೋಂಕನ್ನು ತಡೆಗಟ್ಟುತ್ತದೆ. ನುಂಗುವ ಮಾತ್ರೆಗಳನ್ನು 3 ದಿನ ನಿರಂತರವಾಗಿ ಮರೆತರೆ ಅಂಥ ಅವಧಿಯಲ್ಲಿ ಕಾಂಡೋಮ್ ಬಳಸಬೇಕಾಗುತ್ತದೆ. ಗರ್ಭಧರಿಸಲು ಇಚ್ಛಿಸಿದಾಗ ಮಾತ್ರೆಯನ್ನು ನಿಲ್ಲಿಸಿದ ದಿನದಿಂದ 3 ತಿಂಗಳವರೆಗೆ ಕಾಂಡೋಮ್ ಬಳಸಬೇಕಾಗುತ್ತದೆ. ಪುರುಷರು ವ್ಯಾಸೆಕ್ಟಮಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಾಗ ವೀರ್ಯವು ವೀರ್ಯಾಣುರಹಿತವಾಗಲು 3 ತಿಂಗಳು ಅವಧಿ ಬೇಕಾಗುತ್ತದೆ. ಅಂಥ ಅವಧಿಯಲ್ಲಿ ಪುರುಷರು ಕಾಂಡೋಮ್ ಬಳಸಬೇಕಾಗುತ್ತದೆ. ಹೃದಯ ಕಾಯಿಲೆ, ಉದರ ಕಾಯಿಲೆ, ಓರಲ್ ಪಿಲ್ಸ್ ಮತ್ತು ಕಾಪರ್ ಟಿ ಇಂದ ಅಡ್ಡ ಪರಿಣಾಮ ಆಗಿರುವವರು, ಎದೆಹಾಲುಣಿಸುವ ತಾಯಂದಿರು ಈ ವಿಧಾನವನ್ನು ಬಳಸಬಹುದು. ಮಕ್ಕಳಾಗದೇ ಇದ್ದವರು ಮತ್ತು ನವದಂಪತಿಗಳು ಈ ವಿಧಾನವನ್ನು ಬಳಸುವುದು ಉತ್ತಮ. ಇದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತದೆ.